ಶ್ರೀ ಮಂಗಳಾದೇವಿ ಸೇವಾ ಸಮಿತಿ ಮಂಗಳಾದೇವಿ ಬೋಲಾರ ಇಲ್ಲಿನ 55ನೇ ವರ್ಷದ ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಎಂದಿನಂತೆ ಶ್ರೀ ಮಂಗಳಾದೇವಿ ದೇವಸ್ಥಾನದ ವಠಾರದಲ್ಲಿ ವಿಜೃಂಭಣೆಯಿಂದ ನಡೆಯಿತು. ತಾರೀಕು 7ರ ಶನಿವಾರದಂದು ಬೆಳಿಗ್ಗೆ 8:15ಕ್ಕೆ ನಡೆಯುವಂತಹ ಶುಭ ಮುಹೂರ್ತದಲ್ಲಿ ಬ್ರಹ್ಮಶ್ರೀ ಉಚ್ಚಿಲತಾಯ ಹಾಗೂ ನೀಲೇಶ್ವರ ಪದ್ಮನಾಭ ತಂತ್ರಿಯವರಿಂದ ಗಣಹೋಮ ಹಾಗೂ ಶ್ರೀ ವಿನಾಯಕ ಪ್ರತಿಷ್ಠೆ ನೆರವೇರಿದ್ದು, ಬೆಳಿಗ್ಗೆ 9 ಗಂಟೆಗೆ ಸಾರ್ವಜನಿಕ ಗಣೇಶೋತ್ಸವದ ದೀಪ ಪ್ರಜ್ವಲನೆ ನಡೆದಿದೆ. ಬೆಳಿಗ್ಗೆ 10 ಗಂಟೆಯಿಂದ ಶ್ರೀಮತಿ ರಾಜಿ ಪ್ರದೀಪ್ ಶಕ್ತಿನಗರ ಮತ್ತು ಬಲಗಾಯಿವರಿಂದ ತಿರುವಾದಿರ. ಇನ್ನು ಮಧ್ಯಾಹ್ನ 1:10ಕ್ಕೆ ಮಹಾಪೂಜೆ ಮತ್ತು ಪ್ರಸಾದ ವಿತರಣೆ ನೆರವೇರಿದೆ. ಮಧ್ಯಾಹ್ನ 3ರಿಂದ ಭಜನಾ ಕಾರ್ಯಕ್ರಮಗಳು ನಡೆದಿದ್ದು, ಸಂಜೆ 5 ಗಂಟೆಗೆ ವಾರ್ಷಿಕ ಸಮಾರಂಭ ನಡೆದಿದೆ. ಸಂಜೆ 7 ಗಂಟೆಗೆ ಮಂಗಳಾದೇವಿ ಸೇವಾ ಸಮಿತಿಯ ಮಹಿಳಾ ಸದಸ್ಯರಿಂದ ವೈವಿಧ್ಯಮಯ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ನೆರವೇರಿದೆ. ರಾತ್ರಿ 9 ಗಂಟೆಗೆ ರಂಗಪೂಜೆ ಮತ್ತು ಪ್ರಸಾದ ವಿತರಣೆ ನೆರವೇರಿದೆ. ತಾರೀಕು 8ರ ರವಿವಾರದಂದು ಬೆಳಿಗ್ಗೆ 6:10ಕ್ಕೆ ಪೂಜೆ ನಡೆದಿದ್ದು, ಬಳಿಕ ಅಷ್ಟೋತ್ತರ ಶತನಾರಿಕೇಲ ಗಣಹೋಮ 10 ಗಂಟೆಗೆ ಪೂರ್ಣಾಹುತಿಯನ್ನ ಪಡೆದಿದೆ. ಇನ್ನು ಸಂಜೆ 4 ಗಂಟೆಯಿಂದ ಶ್ರೀ ಶನೇಶ್ವರ ಭಕ್ತವೃಂದ ಪಕ್ಷಿಕೆರೆ ಇವರಿಂದ ಶನಿ ಪೂಜೆ ಸಹಿತ ಶ್ರೀ ಶನೇಶ್ವರ ಮಹಾತ್ಮೆ ಯಕ್ಷಗಾನ ತಾಳಮದ್ದಲೆ ನಡೆದಿದೆ. ಇನ್ನು ರಾತ್ರಿ 8ರಿಂದ ಕಲರ್ಸ್ ಕನ್ನಡ ಖ್ಯಾತಿಯ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ತುಳುನಾಡ ಗಾನಗಂಧರ್ವ ಬಿರುದಾಂಕಿತ ಪುತ್ತೂರು ಜಗದೀಶ್ ಆಚಾರ್ಯ ಮತ್ತು ಬಳಗದಿಂದ ಸಂಗೀತ ಗಾನ ಸಂಭ್ರಮ ನೆರವೇರಿದೆ. ರಾತ್ರಿ 9 ಗಂಟೆಗೆ ಮಹಾಪೂಜೆ ಮತ್ತು ಪ್ರಸಾದ ವಿತರಣೆ ನಡೆದಿದ್ದು, ಇನ್ನು ತಾರೀಕು 9ರ ಸೋಮವಾರದಂದು ಬೆಳಿಗ್ಗೆ 5 ಗಂಟೆಗೆ ದೀಪಾರಾಧನೆಯೊಂದಿಗೆ ಉಷಾ ಪೂಜೆ ನಡೆದಿದೆ. ಇನ್ನು ಸಂಜೆ 6:30ಕ್ಕೆ ಮಹಾಪೂಜೆಯ ನಂತರ ಶೋಭೆಯಾತ್ರೆ ಪ್ರಾರಂಭವಾಗಲಿದೆ. ಶ್ರೀ ಗಣೇಶನ ಶೋಭೆಯಾತ್ರೆಯು ಶ್ರೀ ಮಂಗಳದೇವಿ ದೇವಸ್ಥಾನ, ಮಾರ್ನಮಿಕಟ್ಟೆ, ಮಾರ್ಗನ್ ಗೇಟ್ಸ್, ಗುಜ್ಜರಕೆರೆ, ಜೆಪ್ಪು ಮಾರ್ಕೆಟ್, ಬೋಲಾರ ಲೆವೆಲ್ ಮಾರ್ಗವಾಗಿ ಹೊಯ್ಗೆ ಬಜಾರಿನ ಉಪ್ಪಿನಕೋಟೆಯಲ್ಲಿ ಶ್ರೀ ವಿನಾಯಕ ವಿಗ್ರಹನ ವಿಸರ್ಜನೆ ನಡೆಯಲಿದೆ. ಎಲ್ಲಾ ಕಾರ್ಯಕ್ರಮಗಳಿಗೂ ಊರ ಪರವೂರ ಭಕ್ತರು ಬಂದು ಶ್ರೀ ವಿನಾಯಕನ ಕೃಪಾ ಕಟಾಕ್ಷಕ್ಕೆ ಭಾಗಿಯಾಗಿದ್ದಾರೆ.